ನಮಸ್ಕಾರ ಎಲ್ಲ ತೆರಬಂಡಿ ಅಭಿಮಾನಿಗಳಿಗೆ. ಮಂಟೂರ್ ಹುಚ್ಚ ಮುರುಗುಂಡಿ ಅತ್ತಾರೆ. ಇದು ಕೊಪದಟ್ಟಿ ಮೈದಾನ ನೋಡ್ರಿ, ಭಾಳ ಚಂದ ಬಂದವ್ರಿ. ವಿಡಿಯೋ ಪೂರ್ತಿ ನೋಡ್ರಿ. ಹಂಗೆ ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡ್ರಿ ಹೆಂಗೆ ಕಾಣ್ತೈತೆ ನೋಡ್ರಿ. ಮುರುಗುಂಡ್ರಿ, ಕಿಂಗ್ ಆಫ್ the king Murugundi ಬಿಟ್ರೆ ನೋಡ್ರಿ. ಮುರುಗುಂಡಿ ಮತ್ತು ಮಂಟೂರ್ ಹುಚ್ಚ ರೀ, ಭಾಳ ಫಾಸ್ಟ್ ಅದಾವ ರೀ. ನೀವು ನೋಡ್ರಿ ಹಂಗೆ ವಿಡಿಯೋ ನಿಮಗೆ ತೋರಿಸ್ತೀನಿ ಅಂದ್ರೆ ನೋಡ್ರಿ ಇವಾಗ ಹೆಂಗೆ ಸಿಗಾದತ್ ನೋಡ್ರಿ ಮುರುಗುಂಡಿ. ಅದಕ್ಕೆ ಸರಿಸಾಟಿ ಕೊಡಾಕತೈತಿ ನೋಡ್ರಿ ಮಂಟೂರ್ ಹುಚ್ಚ. ವಿಡಿಯೋ ಮಾಡಾಕು ಭಾಳ ಎಫರ್ಟ್ ಹಾಕೇನ್ರಿ. ಎತ್ತಿನ ಮುಂದೆ ಹೊಡ್ಕೋತ ಹೊಡ್ಕೋತ ನೋಡ್ರಿ. ಹಂಗೆ ಹೋಗಿ ಪೂರ್ತಿ ವಿಡಿಯೋ ಎಲ್ಲ ನೋಡ್ಕೊಂಬರ್ರಿ ನೀವು, ನಿಮಗೆ ನೋಡಿದಾಗ ಗೊತ್ತಾಕತ್ರಿ. ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ ರೀ, ನಾವಲಗಿ ಕನಕ ಮತ್ತೆ ಲೈವ್ ಬರ್ಬೇಕು ಮಾಡಿದ್ರಿ, ಬರ್ತೇವ್ರಿ. ಹಂಗೆ ಸಪೋರ್ಟ್ ಮಾಡಿರಿ ಎಲ್ಲರೂ.
ಟೈಮಿಂಗ್ ಆಗೈತಿ, ಎಲ್ಲಿ ಹೊಡ್ಯಾಕ?